ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದು ಈಗ ಸದ್ಯನ ಡಾಲರ್ಸ್ ಅಗೇನ್ಸ್ಟ್ ರುಪೀಸ ಭಾಳ ಬೀಳತೈತಿ. One dollar is equal to eighty seven point zero seven rupees ಆಗೈತ್ರಿ. ನಮ್ಮ ದೇಶದ ಕರೆನ್ಸಿ ರೆಕಾರ್ಡ್ ಲೋನ್ಯಾಗ ಟ್ರೇಡ್ ಮಾಡತೈತಿ. ಅನಾನ ಇವತ್ತಿನ ಈ ವಿಡಿಯೋನ್ಯಾಗ ನಮ್ಮ ದೇಶದ ಕರೆನ್ಸಿ ಬೀಳಾಕ ಮೇನ್ ರೀಸನ್ಗಳು ಏನೇನಂತ ತಿಳ್ಕೊಳ್ಳೋನು, ನಮ್ಮ ದೇಶದ ಕರೆನ್ಸಿ ಬೀಳೋದ್ರಿಂದ ಸಾಮಾನ್ಯ ಜನರಿಗೆ ಯಾವ ಥರ ಕೆಟ್ಟ ಪ್ರಭಾವ ಬೀಳ್ಬೋದು ಅಂತ ತಿಳ್ಕೊಳ್ಳೋನು, ಮತ್ತು ಸೊಲ್ಯೂಷನ್ ಕಂಡುಹಿಡಿಯೋನು, ಯಾವ ಥರ ನಾವು ಈ ಕರೆನ್ಸಿ ಬೀಳೋದನ್ನು ತಡಿಬೋದ, ಇದನ್ನು ಮತ್ತು ನಾವು ಹೆಂಗೆ ಸ್ಟ್ರಾಂಗ್ಗೊಳಿಸ್ಬೋದು ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನ ನಾವು ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ನಾವು ಫಸ್ಟ್ ಏನು ತಿಳ್ಕೊಳ್ಳೋಣ ಅಂತಂದ್ರೆ ನಮ್ಮ ದೇಶದ ಕರೆನ್ಸಿ ಬೀಳಾಕ ಮೇನ್ ರೀಸನ್ಗಳು ಏನೇನಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ರೀಸನ್ ಏನಂತಂದ್ರೆ ಕರೆನ್ಸಿ ಎಕ್ಸ್ಚೇಂಜ್ನಾಗ ನಮ್ಮ ದೇಶದ ಕರೆನ್ಸಿದ ಸಪ್ಲೈ ಹೆಚ್ಚಾಗಿದ್ರಿಂದ. ಈಗ ಒಂದು ಎಕ್ಸಾಂಪಲೇ ತಿಳ್ಕೊಳ್ಳೋಣ. ನಮ್ಮ ದೇಶನಾಗ ಎಲ್ಲಕ್ಕಿಂತ ಹೆಚ್ಚು ನಾವು ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡ್ಕೋತೇವೆ ಬೇರೆ ದೇಶಗಳಿಂದ ಏಯ್ಟಿ ಫೈವ್ ಪರ್ಸೆಂಟೇಜ. ಎಲ್ಲಕ್ಕಿಂತ ಹೆಚ್ಚು ನಾವು ರಷ್ಯಾದಿಂದ ಮಾಡ್ತೇವೆ. ಅನ್ನೋಣ ರಷ್ಯಾದ ಉದಾಹರಣೆದಿಂದ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ನಾವು ರಷ್ಯಾದಿಂದ ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡ್ಬೇಕಂತಂದ್ರೆ ಡೈರೆಕ್ಟ್ ಇಂಡಿಯನ್ ರುಪೀಸನ್ನು ಕೊಟ್ಟು ಇಂಪೋರ್ಟ್ ಮಾಡ್ಕೊಳಕ್ಕೆ ಬರಂಗಿಲ್ಲ. ಅದಕ್ಕೆ ನಾವು ಏನು ಮಾಡ್ಬೇಕಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ ಕರೆನ್ಸಿಯನ್ನು ಸೆಲ್ ಮಾಡಿ ಡಾಲರನ್ನು ಬೈ ಮಾಡ್ಬೇಕಾಗ್ತೈತಿ. ಡಾಲರ್ದಿಂದ ರಷ್ಯಾದ ಕರೆನ್ಸಿಯನ್ನು ಬೈ ಮಾಡ್ಬೇಕಾಗ್ತೈತಿ. ರಷ್ಯಾದ ಕರೆನ್ಸಿಲೇ ಕ್ರೂಡ್ ಆಯಿಲನ್ನು ಬೈ ಮಾಡ್ಬೇಕಾಗ್ತೈತಿ. ಇಲ್ಲೇನು ನಾವು ವೀಕ್ಷಕರೇ ನಮ್ಮ ದೇಶದ ಕರೆನ್ಸಿ ರುಪೀಸನ್ನು ಸೆಲ್ ಮಾಡಿ ಡಾಲರನ್ನು ಬೈ ಮಾಡಿದ್ದು ಲಾರಿ, ಇಲ್ಲೇ ನಾವು ರುಪೀಸ್ ಸೆಲ್ ಮಾಡಿದ್ದು. ಸೆಲ್ ಮಾಡೋದ್ರಿಂದ ಏನಾಗ್ತೈತೆ ಅಂತಂದ್ರೆ ಕರೆನ್ಸಿ ಎಕ್ಸ್ಚೇಂಜ್ನಾಗ ನಮ್ಮ ದೇಶದ ಕರೆನ್ಸಿದ ಸಪ್ಲೈ ಹೆಚ್ಚಾಗ್ತೈತಿ. ನಿಮಗೆ ಗೊತ್ತೈತಿ, ಸಪ್ಲೈ ಯಾವಾಗನೂ ಹೆಚ್ಚಾತಂದ್ರೆ ಅದ್ರದ ಬೆಲೆ ಕಡಿಮೆ ಆಗ್ತೈತಿ, ಡಿಮಾಂಡ್ ಹೆಚ್ಚಾತಂದ್ರ ಅಂದ್ರೆ ಅದ್ರದ ಬೆಲೆ ಏರ್ತೈತಿ. ಇಲ್ಲಿ ಸಪ್ಲೈ ಹೆಚ್ಚಾಗಿದ್ರಿಂದ ವೀಕ್ಷಕರೇ ನಮ್ಮ ದೇಶದ ಕರೆನ್ಸಿ ರುಪೀಸ ಬೀಳತೈತೆ ಅಂತ ನಾವು ಅನ್ಬೋದ. ಇದು ಒಂದನೇ ಪಾಯಿಂಟ್ ಆದ ವೀಕ್ಷಕರೇ, ನಮ್ಮ ದೇಶದ ಸಪ್ಲೈ ಹೆಚ್ಚಾಗಿದ್ದ ಕರೆನ್ಸಿದ ಆದ ಕಾರಣ ಈ ತರ ಬೀಳತೈತೆ ಅಂತ ನಾವು ಅನ್ಬೋದ. ವೀಕ್ಷಕರೇ, ಎರಡನೇ ಪಾಯಿಂಟ್ ಏನಂತಂದ್ರೆ ಕ್ರೂಡ್ ಆಯಿಲ್ದ ಪ್ರೈಸ್ ಹೆಚ್ಚಾಗಿದ್ರಿಂದ. ಮೊದಲೇನು ನಾವು ಸ್ವಲ್ಪ ರೊಕ್ಕ ಕೊಟ್ಟು ಕ್ರೂಡ್ ಆಯಿಲನ್ನು ಬಾಯ್ ಮಾಡ್ಬೋದಿತ್ತ, ಅದೀಗ ನಾವು ಹೆಚ್ಚು ಕೊಡ್ಬೇಕಾಗ್ತೈತಿ. ಅದ್ರಲ್ಲೇನು ವೀಕ್ಷಕರೇ ನಮ್ಮ ದೇಶದ ಕರೆನ್ಸಿ ಸಪ್ಲೈ ಹೆಚ್ಚಾಗ್ತೈತಿ, ಅದ ಕಾರಣ ನಮ್ಮ ದೇಶದ ಕರೆನ್ಸಿ ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ಮೂರನೇ ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಟ್ರೇಡ್ ಡಿಫಿಸಿಟ್. ನಮ್ಮ ದೇಶದ ಟ್ರೇಡ್ ಡಿಫಿಸಿಟ್ ನೋಡ್ಬೋದು ವೀಕ್ಷಕರೇ, thirty seven point eight billion dollar ಇತ್ತ ಅಂತಂದ್ರೆ ಈಸಿ ಹೇಳ್ತೇನೆ, ತಿಳ್ಕೊಂಬಿಡ್ರಿ ವೀಕ್ಷಕರೇ. ನೋಡ್ರಿ, ಈಗ ನಮ್ಮ ದೇಶ ಏನ್ರಿ ಹಂಡ್ರೆಡ್ ಬಿಲಿಯನ್ ಡಾಲರ್ದು ಇಂಪೋರ್ಟ್ ಮಾಡಿತ್ತಂತಂದ್ರೆ ಎಕ್ಸ್ಪೋರ್ಟ್ ಎಷ್ಟು ಮಾಡ್ತೈತೆ ಅಂತಂದ್ರೆ ವೀಕ್ಷಕರೇ sixty two point two billion ಡಾಲರ್ದು ಮಾಡ್ತೈತಿ. ಅಂತಂದ್ರೆ ಇಂಪೋರ್ಟ್ಗಿಂತ ಕಡಿಮೆ ಎಕ್ಸ್ಪೋರ್ಟ್ ಮಾಡ್ತೈತಿ. ಇದ್ರಲ್ಲೇನು ನಮ್ಮ ದೇಶದ ಕರೆನ್ಸಿ ಮ್ಯಾಗ ಕೆಟ್ಟ ಪ್ರಭಾವ ಬೀಳ್ತೈತಿ, ಅದ ಕಾರಣ ನಮ್ಮ ದೇಶದ ಕರೆನ್ಸಿ ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ವೀಕ್ಷಕರೇ, ಬರೀ ನೆಕ್ಸ್ಟ್ ಪಾಯಿಂಟ್ ಯಾವ್ದಂತ ತಿಳ್ಕೊಂಬಿಡೋನು. ನೋಡ್ರಿ, ನೆಕ್ಸ್ಟ್ ಯಾವ್ದಂತಂದ್ರೆ ಇನ್ಫ್ಲೇಷನ್. ನಮ್ಮ ದೇಶದ ಇನ್ಫ್ಲೇಷನ್ ಸಿಕ್ಸ್ ಪರ್ಸೆಂಟ್ ಐತಿ ಮತ್ತು ಯು ಎಸ್ the two point nine percent ಐತಿ. ಈಗ ಒಂದು ಸಾಮಾನ್ಯ ಒಂದು ಎಕ್ಸಾಂಪಲ್ಲೇ ತಿಳ್ಕೊಂಬಿಡೋಣ ವೀಕ್ಷಕರೇ, ಉದಾಹರಣೆಲೆ ನೋಡ್ಬೋದಾ ವೀಕ್ಷಕರೇ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಹತ್ತು ಪರ್ಸೆಂಟ್ ರಿಟರ್ನ್ ಕೊಟ್ಟಿತ್ತಂತ ತಿಳ್ಕೊರಿ. Same U S the stock market ಹತ್ತು ಪರ್ಸೆಂಟ್ ರಿಟರ್ನ್ ಕೊಟ್ಟಿತ್ತಂತ ತಿಳ್ಕೊರಿ. ವೀಕ್ಷಕರೇ, ನಮ್ಮ ದೇಶನಾಗ ಹೇಳಿದೆ ನಿಮಗೆ ಇನ್ಫ್ಲೇಷನ್ ಆರು ಪರ್ಸೆಂಟ್ ಸುಮಾರು ಐತಿ. ಅದ ನಾವೇನ್ರಿ ಇನ್ಫ್ಲೇಷನ್ ಅನ್ನ ಅಡ್ಜಸ್ಟ್ ಮಾಡ್ರ ಹತ್ತು ಪರ್ಸೆಂಟ್ ರಿಟರ್ನ್ ಅಂದಾಗ ಮೈನಸ್ ಸಿಕ್ಸ್ ಪರ್ಸೆಂಟ್ ಮಾಡ್ರ, ಯಾಕಂತಂದ್ರೆ ಸಿಕ್ಸ್ ಪರ್ಸೆಂಟ್ the inflation ಐತಿ, ನಾಲ್ಕು ಪರ್ಸೆಂಟ್ the return ಸಿಕ್ಕಿತ್ತು ನಮಗೆ ಒಂದು ವರ್ಷನಾಗ.
ಅದ ಸೇಮ್ ಯು ಎಸ್ ಮಾರ್ಕೆಟ್ನಾಗೂ ಹತ್ತು ಪರ್ಸೆಂಟ್ ನೀವು ರಿಟರ್ನ್ ತೆಗೆದ್ರೆ, ಬಟ್ you ಎಸ್ನಾಗ ಇನ್ಫ್ಲೇಷನ್ ಕಡಿಮೆ ಐತಿ ಟೂ ಪಾಯಿಂಟ್ ನೈನ್ ಪರ್ಸೆಂಟೇಜ್. ಅನಾನ ನೀವು ಟೆನ್ ಪರ್ಸೆಂಟ್ನಾಗ two point nine percentage minus ಮಾಡ್ರೆ ಎಷ್ಟಾತ್ರಿ? ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟೇಜ್ ಆತ. ವೀಕ್ಷಕರೇ, ಯು ಎಸ್ನಾಗ ಇನ್ಫ್ಲೇಷನ್ ಕಡಿಮೆ ಐತಿ ಅನಾನ ಎಲ್ಲಾರು ಯು ಎಸ್ನಾಗ ಇನ್ವೆಸ್ಟ್ ಮಾಡ್ಬೇಕಂತ ಇಚ್ಛೆ ಪಡತ್ತಾರ. ಅನಾನ ಎಫ್ ಐಸ್ ಅನ್ನು ಸೆಲ್ ಮಾಡತ್ತಾರ. ಎಫ್ ಐ ಸೆಲ್ ಮಾಡೋದ್ರಿಂದನೂ ವೀಕ್ಷಕರೇ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ಎಫ್ ಐಸ್ ಸೆಲ್ ಮಾಡಿ ಡಾಲರನ್ನು ಬೈ ಮಾಡ್ಬೇಕಾಗ್ತೈತಿ, ಇಂಡಿಯನ್ ರುಪೀಸನ್ನು ಸೆಲ್ ಮಾಡಿ ಅದರಲ್ಲಿ ಮತ್ತೆ ಸಪ್ಲೈ ಹೆಚ್ಚಾಗ್ತೈತಿ, ಅದರಲ್ಲಿ ಮತ್ತೆ ನಮ್ಮ ರುಪೀಸ ಬೀಳ್ಕೊಂತ ಬರ್ತೈತಿ. ಇವೆಲ್ಲ ಮೇನ್ ಪಾಯಿಂಟ್ ಇದ್ದು ರೀ ವೀಕ್ಷಕರೇ ನಮ್ಮ ರುಪೀಸ ವೀಕ್ ಆಗಾಕ. ಈಗ ಇದ್ರಲ್ಲಿ ಸಾಮಾನ್ಯ ಮಂದಿಗೆ ಯಾವ ಥರ ಪರಿಣಾಮ ಬೀಳ್ತೈತೆ ಅಂತ ತಿಳ್ಕೊರಿ ವೀಕ್ಷಕರೇ. ರುಪೀಸ್ ವೀಕ್ ಆಗೋದ್ರಿಂದ ನಾವು ಯಾವ್ಯಾವ ಇಂಪೋರ್ಟ್ ಮಾಡ್ಕೋತೇವಲ್ಲ ರೀ ಬೇರೆ ದೇಶಗಳಿಂದ, ಆ ಇಂಪೋರ್ಟ್ ಮಾಡ್ಕೊಳ್ಳೋ ವಸ್ತುಗಳದ್ದು ಬೆಲೆ ಹೆಚ್ಚಾಗ್ತೈತಿ. ಈಗ ನಾವು ಪೆಟ್ರೋಲ್ ಡೀಸೆಲ್ ಎಲ್ಲ ನಾವು ಇಂಪೋರ್ಟ್ ಮಾಡ್ಕೋತೇವಿ. ಪೆಟ್ರೋಲ್ ಡೀಸೆಲ್ ವೀಕ್ಷಕರೇ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಅದ್ರದ್ದು ಪ್ರೈಸ್ ಹೆಚ್ಚಾಗ್ತೈತಿ. ಪೆಟ್ರೋಲ್ ಡೀಸೆಲ್ ಈಗ ಎಲ್ಲಾರ್ಗು ಬೇಕಾ ಬೇಕಾ ವೀಕ್ಷಕರೇ. ಪೆಟ್ರೋಲ್ ಡೀಸೆಲ್ದ ಬೆಲೆ ಹೆಚ್ಚಾತಂತಂದ್ರೆ ಎಲ್ಲ ಟ್ರಾನ್ಸ್ಪೋರ್ಟೇಷನದ ಬೆಲೆ ಹೆಚ್ಚಾಗ್ತೈತಿ. ಎಲ್ಲ ವಸ್ತು ಜನರಿಗೆ ತಲುಪಬೇಕಂತಂದ್ರೆ ಟ್ರಾನ್ಸ್ಪೋರ್ಟೇಷನ್ ಬೇಕಾ ಬೇಕಾ. ನಾನು ವೀಕ್ಷಕರೇ ಯಾವಾಗನೂ ನಮ್ಮ ದೇಶದ ಕರೆನ್ಸಿ ವೀಕ್ ಆಕೊಂತ ಬಂತಂತಂದ್ರೆ ಎಲ್ಲ ವೀಕ್ಷಕರೇ ತುಟ್ಟಿ ಆಗ್ತೈತಿ. ಅದ ಕಾರಣ ನಿಮಗೆ ಹೇಳೀನಿ ನಮ್ಮ ದೇಶನಾಗ ಇನ್ಫ್ಲೇಷನ್ ಆರು ಪರ್ಸೆಂಟೇಜ್ ಐತಂತ, ಇಲ್ಲಿ ನಮಗೆ ಕಂಡ ಬಂದ್ಬಿಡ್ತೈತಿ. ಈಗ ನಾವು ಸರಳವಾಗಿ ಸೊಲ್ಯೂಷನನ್ನು ಕಂಡು ಹಿಡಿದ್ಬಿಡುನು ವೀಕ್ಷಕರೇ. ಯಾವ ಥರ ನಾವು ಇಂಡಿಯನ್ ರುಪೀಸನ್ನು ಸೆಲ್ ಮಾಡೋದ್ರಿಂದ ಇಂಡಿಯನ್ ರುಪೀಸ್ ಸಪ್ಲೈ ಹೆಚ್ಚತ್ಲಾರಿ, ಅದೇ ಥರ ನಮ್ಮ ದೇಶದ ಆರ್ ಬಿ I ಐತ್ಲಾರಿ ಅವರ ಡಾಲರನ್ನು ಸೆಲ್ ಮಾಡಿ ಡಾಲರ್ದ ಸಪ್ಲೈ ಹೆಚ್ಚು ಮಾಡ್ಬೋದು ಕರೆನ್ಸಿ ಎಕ್ಸ್ಚೇಂಜ್ನಾಗ. ಡಾಲರ್ದ ಸಪ್ಲೈ ಹೆಚ್ಚಾತಂತಂದ್ರೆ ಆಟೋಮೆಟಿಕ್ ಡಾಲರ್ ಬೀಳ್ಕೊಂತ ಬರ್ತೈತಿ, ನಮ್ಮ ರುಪೀಸ್ ವೀಕ್ಷಕರೇ ಅಲ್ಲಿ ಅಡ್ಜಸ್ಟ್ ಆಗ್ಬಿಡ್ತೈತಿ. ಇದು ಒಂದನೇ ಪಾಯಿಂಟ್ ಆತ. ನಮ್ಮ ಆರ್ ಬಿ I ಅವರ ರಿಸರ್ವ್ ಇರ್ತೈತಲ್ಲ ರೀ ಡಾಲರ್ದ, ಆ ರಿಸರ್ವ್ ಅನ್ನ ಸೆಲ್ ಮಾಡ್ಬೇಕಾತ್ರಲ್ಲೇ ಡಾಲರ್ದ ಸಪ್ಲೈ ಹೆಚ್ಚಾಗ್ತೈತಿ. ಎರಡನೇ ಸೊಲ್ಯೂಷನ್ ಏನಂತಂದ್ರೆ ವೀಕ್ಷಕರೇ, ಅದೆಲ್ಲ ನಾವು ಕೂಡಿ ಮಾಡ್ಬೇಕು ಭಾರತೀಯರು. ಅದೇನಂತಂದ್ರೆ ನಾವು ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನ ಪರ್ಚೇಸ್ ಮಾಡ್ಬೇಕು, ಫಾರಿನ್ ಯಾವುದು ಬಾಯ್ ಮಾಡಬಾರ್ದು, ಎಲ್ಲ ಇಂಡಿಯನ್ ವಸ್ತುಗಳನ್ನ ಬಾಯ್ ಮಾಡ್ಬೇಕು. ಇದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ನಮ್ಮ ದೇಶದ ರೊಕ್ಕ ನಮ್ಮ ದೇಶನಾಗ ಉಳಿತೈತಿ. ಮತ್ತು ವೀಕ್ಷಕರೇ ಎಲ್ಲ ನಮ್ಮ ದೇಶದ ಕಂಪ್ನಿಗಳಿಗೂ ಸ್ವಲ್ಪ ಮೋಟಿವೇಶನ್ ಸಿಗ್ತೈತಿ, ಅವರ ಬೇರೆ ದೇಶಗಳನ್ನಾಗ ಎಕ್ಸ್ಪೋರ್ಟ್ ಮಾಡ್ತಾರೆ. ಎಕ್ಸ್ಪೋರ್ಟ್ ಮಾಡೋದ್ರಿಂದ ಬೇರೆ ದೇಶದ ಕರೆನ್ಸಿ ನಮ್ಮ ದೇಶನಾಗ ಬರ್ತೈತಿ. ವೀಕ್ಷಕರೇ, ಇವ ಎರಡು ಸೊಲ್ಯೂಷನ್ ಇದ್ದು ಎಲ್ಲ ನಿಮಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳಿದೈತೆ ಅಂತ ನನಗೆ ಅನಿಸ್ತೈತಿ. ವಿಡಿಯೋ ಇಷ್ಟ ಐತ, ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.